ಸರ್ಕಾರಕ್ಕೆ, ರೈತ ವಿರೋಧಿ ಕೇಂದ್ರ ಸರ್ಕಾರಕ್ಕೆ, ರೈತರನ್ನು ಕೊಲೆ ಮಾಡ್ತಿರುವ ಕೇಂದ್ರ ಸರ್ಕಾರಕ್ಕೆ ಬೇಕೇ ಬೇಕು. ಎಲ್ಲಿ ಸರ್ಕಾರಕ್ಕೆ ರೈತರನ್ನು ಕೊಲೆ ಮಾಡ್ತಿರುವ, ರೈತರನ್ನು ದೇಶದ್ರೋಹಿಗಳಂತೆ ಬಿಂಬಿಸುತ್ತಿರುವ ಕೇಂದ್ರ ಸರ್ಕಾರಕ್ಕೆ ಬೇಕೇ ಬೇಕು. ಮಾತು ತಪ್ಪಿದ ಕೇಂದ್ರ ಸರ್ಕಾರಕ್ಕೆ, ಮಾತು ತಪ್ಪಿ ಡೊಂಬರಾಟ ಆಡ್ತಿರುವ ಕೇಂದ್ರ ಸರ್ಕಾರಕ್ಕೆ, ರೈತರ ಹೋರಾಟವನ್ನು ಹತ್ತಿಕ್ಕುತ್ತಿರುವ ಕೇಂದ್ರ ಸರ್ಕಾರ, ಮಾಡ್ತಿರುವ ಕೇಂದ್ರ ಸರ್ಕಾರಕ್ಕೆ, ರೈತರ ಹೋರಾಟವನ್ನು ಹತ್ತಿಕ್ಕುತ್ತಿರುವ ಕೇಂದ್ರ ಸರ್ಕಾರಕ್ಕೆ, ರೈತ ವಿರೋಧಿ ಕೇಂದ್ರ ಗೃಹ ಸಚಿವನಿಗೆ, ಹಿಂದೂ ಸತ್ತಂತಿರುವ ಎಂಪಿಗಳಿಗೆ, ಕರ್ನಾಟಕದ ಎಂಪಿಗಳಿಗೆ, ಕರ್ನಾಟಕದ ರೈತರನ್ನು ಕೊಲೆ ಮಾಡ್ತಿರುವ ಕೇಂದ್ರ ಸರ್ಕಾರಕ್ಕೆ, ರೈತರ ಹೋರಾಟವನ್ನು ಹತ್ತಿಕ್ಕುತ್ತಿರುವ ಕೇಂದ್ರ ಸರ್ಕಾರಕ್ಕೆ. ಸುಮಾರು ಐದು ಜನ ರೈತರು ಗೋಲಿಬಾರ್ನಲ್ಲಿ ಸತ್ತಿದ್ದಾರೆ. ಅದನ್ನು ಕೂಡ ಮರೆಮಾಚಿ ಏನು ನೋಡಿ ನೀವೇ ನೋಡ್ತಾ ಇರ್ಬೋದು. ಕೇವಲ ನಮಗೆ ಮಾಹಿತಿ ಸಿಕ್ಕಿರೋದು ಬರೀ ಇಬ್ಬರು ರೈತರದ್ದು ಮಾತ್ರ. ಎಲ್ಲಾ ಕಡೆ ಇಂಟರ್ನೆಟ್ ಬಂದ್ ಮಾಡಿ ಹರಿಯಾಣ, ಪಂಜಾಬು, ಚಂಡೀಗಢ, ದೆಹಲಿ ಸುತ್ತಮುತ್ತ ಇರುವಂತ ರಾಜ್ಯಗಳಲ್ಲೂ ಕೂಡ ಏನು ಇಂಟರ್ನೆಟ್ ಬಂದ್ ಮಾಡಿ, ಮಾಧ್ಯಮದವ್ರನ್ನೂ ಕೂಡ, ಮಾಧ್ಯಮದವ್ರ ಬಾಯಿನೂ ಕೂಡ ಬಂದ್ ಮಾಡಿ ಈ ಒಂದು ಕೇಂದ್ರ ಸರ್ಕಾರ ರೈತರ ಮೇಲೆ ಏನು ಗದಾ ಪ್ರಹಾರ ಮಾಡ್ತಾ ಇದೆ, ರೈತರ ಹೋರಾಟವನ್ನು ಹತ್ತಿಕ್ತಾ ಇದೆ. ಇದರ ವಿರುದ್ಧ ಇವತ್ತು ನಾವು ಸಾಂಕೇತಿಕವಾಗಿ ಮೈಸೂರು ಜಿಲ್ಲೆಯ ಪದಾಧಿಕಾರಿಗಳು, ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟದ ಪದಾಧಿಕಾರಿಗಳು ಈ ಒಂದು ನ್ಯಾಯಾಲಯದ ಮುಂದೆ, ಮೈಸೂರಿನ ನ್ಯಾಯಾಲಯದ ಮುಂದೆ ಗಾಂಧಿ ಪ್ರತಿಮೆ ಹತ್ತಿರ ಏನು ಶ್ರದ್ಧಾಂಜಲಿಯನ್ನು ಅರ್ಪಿಸ್ತಾ ಇದೀವಿ. ಯಾಕೆಂದ್ರೆ ಇಡೀ ದೇಶದ ರೈತರಿಗೋಸ್ಕರ ಏನು ಸುಮಾರು ಐದು ಜನ ಏನು ರೈತರು ಮರಣ ಹೊಂದಿದ್ದಾರೆ ಗೋಲಿಬಾರ್ನಲ್ಲಿ. ಸುಮಾರು ನೂರಕ್ಕೂ ಹೆಚ್ಚು ಜನ ರೈತರು ಬಹಳ ಗಾಯ, ಗಂಭೀರವಾಗಿ ಗಾಯ ಹೊಂದಿದ್ದಾರೆ. ಅವರು ಕೂಡ ಏನು ಜೀವ ಮರಣದ ಏನು ಹಂಗಿನಲ್ಲಿ ಇರುವಂತ ಪರಿಸ್ಥಿತಿನ ತಂದಿಟ್ಟಿದೆ ಕೇಂದ್ರ ಸರ್ಕಾರ. ಇದ್ರ ವಿರುದ್ಧ ನಾವು ಒಂದು ಹೋರಾಟನ ಮಾಡ್ತಾ ಇದೀವಿ. ನಿನ್ನೆನೂ ಕೂಡ ಸಾಂಕೇತಿಕವಾಗಿ ಎಲ್ಲ ರಾಜ್ಯಾದ್ಯಂತ ಇರುವಂತ ಜಿಲ್ಲಾಧಿಕಾರಿ ಕಚೇರಿಗಳ ಮುಂದೆ ಪ್ರತಿಭಟನೆ ಮಾಡಿ ಹಕ್ಕೊತ್ತಾಯನ ಕೇಂದ್ರ ಸರ್ಕಾರಕ್ಕೆ, ಪ್ರಧಾನಮಂತ್ರಿಗಳಿಗೆ ನಾವು ಒತ್ತಾಯ ಪತ್ರವನ್ನು ಸಲ್ಲಿಸಿದೀವಿ. ನಾಳೆ ಏನು ಸೋಮವಾರ ಏನು ಈ ಸರ್ಕಾರ, ಕೇಂದ್ರ ಸರ್ಕಾರ ಎಚ್ಚೆತ್ತುಕೊಳ್ದೇ ಇದ್ರೆ ಕೇಂದ್ರ ಸರ್ಕಾರ ಎಚ್ಚರಿಕೆ ಎಚ್ಚೆತ್ಕೊಳ್ತಾ ಇದ್ರೆ ಇಡೀ ರಾಜ್ಯದ ಕರ್ನಾಟಕ ರಾಜ್ಯದ ಎಂ ಪಿಗಳು ಕಿವಿ ಕಣ್ಣು ಕಿವಿ ಇಲ್ಲದೆ ಇರುವಂತ ಎಂ ಪಿಗಳ ಏನು ಕಚೇರಿ ಮನೆಗಳ ಮುಂದೆ ನಾವು ಹೋರಾಟನ ನಡೆಸಿ ಅವ್ರಿಗೂ ಕೂಡ ಒತ್ತಾಯನ ಮಾಡಲಿದ್ದೇವೆ. ಜೊತೆಗೆ ಏನು ಈಗ ಚುನಾವಣೆ ಬರ್ತಾ ಇದೆ, ಮುಂದೆ ಎಂ ಪಿಗಳು ಮತ ಕೇಳಲಿಕ್ಕೋಸ್ಕರ ಹಳ್ಳಿಗಳಿಗೆ ಬಂದ್ರೆ ಹಳ್ಳಿಗಳಲ್ಲಿ ಎಲ್ಲಾ ರೈತ ಬಾಂಧವರು ಸಗಣಿ ಎರಚುವಂತ ಕೆಲಸನ ಮಾಡಬೇಕು ಅಂತ ಈ ಮೂಲಕ ನಾವು ಆಗ್ರಹಿಸ್ತಾ ಇದೀವಿ. ಏನು ಏನು ಕೇಂದ್ರ ಸರ್ಕಾರ ಈ ಹಿಂದೆ ಒಪ್ಕೊಂಡಿದ್ರು, ನಮ್ಮ ಹೋರಾಟನ ಹೋರಾಟ ಜಾಗಕ್ಕೆ ಬಂದು ಒಪ್ಕೊಂಡಿದ್ರು, ನಾವು ನಿಮ್ಮ ಬೇಡಿಕೆಗಳನ್ನ ಈಡೇರಿಸ್ತೀವಿ ಅಂತ. ಎಂ ಎಸ್ ಸ್ವಾಮಿನಾಥನ್ ವರದಿ ಜಾರಿ ಇರ್ಬೋದು, ಮತ್ತೆ ರೈತರದ ಸಾಲ, ದೇಶದ ರೈತರ ಸಾಲ ಮನ್ನಾ ಮಾಡೋದಿರ್ಬೋದು, ಇದೆಲ್ಲನೂ ಕೂಡ ಬಗೆಹರಿಸ್ತೀವಿ ಅಂತ ಹೇಳಿ ಪ್ರಧಾನಮಂತ್ರಿಗಳು ಮಾತು ತಪ್ಪಿದ್ದಾರೆ. ಅದರ ವಿರುದ್ಧ ನಾವು ಏನು ಹೋರಾಟ ಹೆಚ್ಚಾಗಿದೆ, ಅದನ್ನ ಎಂ ಪಿಗಳು ಪ್ರಶ್ನೆ ಮಾಡಬೇಕಿತ್ತು. ಪ್ರಶ್ನೆ ಮಾಡದಂತೆ ಯಾಕೆ ಕೂತಿದ್ದಾರೆ ಅಂದ್ರೆ ಅವ್ರಿಗೆ ಅಲ್ಲಿ ಟಿಕೆಟ್ ಕೈ ತಪ್ಪುತ್ತೋ ಅನ್ನೋ ಒಂದು ಭಯದಿಂದ ಈ ರೀತಿ ಮೌನ ವಹಿಸಿದ್ದಾರೆ. ಮತ್ತೆ ಅವ್ರಿಗೆ ಫಂಡು ಫಂಡ್ ಬರೋಂಥದ್ದು ಕೂಡ ನಿಂತೋಗುತ್ತೆ ಅನ್ನೋ ಒಂದು ಭಯದಿಂದ ಇದೆ. ಈಗಾಗಲೇ ನಾವು ಈಗಾಗಲೇ ಸಾಮಾಜಿಕ ಜಾಲತಾಣ ಮಾಧ್ಯಮದ ಮೂಲಕ ನೋಡ್ತಾ ಇದ್ದೀವಿ. ಪಕ್ಷಕ್ಕೆ ದೇಣಿಗೆ ಮೂಲಕ ಅಂದ್ರೆ I T E D E D raid ಮಾಡಿ ಭಯ ಹುಟ್ಟಿಸಿ ಏನು I T B T ಕಂಪ್ನಿಗಳ ಗುಲಾಮ್ಗಿರಿಯಾಗಿ ಈ ಎಂ ಪಿಗಳು ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಗುಲಾಮ್ಗಿರಿ ಕೆಲಸ ಮಾಡ್ತಾ ಇದೆ. ಮತ್ತೆ ಕೇವಲ ಎಪ್ಪತ್ತರಿಂದ ಎಪ್ಪ ಎಂಬತ್ತು ಜನಕ್ಕೆ ನೀವು ಹನ್ನೆರಡು ಲಕ್ಷ ಕೋಟಿ ಸಾಲ ಮನ್ನಾ ಮಾಡಿದ್ದೀರಿ ಉದ್ಯಮಿಗಳಿಗೆ, ಕೇವಲ ಎಂಬತ್ತು ಜನಕ್ಕೆ. ಏನು ಇಡೀ ದೇಶದ ರೈ ಜನಗಳಿಗೆ, ಇಡೀ ದೇಶದ ರೈತರು ಎಂಬತ್ತು ಪರ್ಸೆಂಟ್ ಇದ್ದೀವಿ, ಅವ್ರಿಗೆ ಇರೋಂಥದ್ದು ಕೇವಲ ಆರು.
ನಾವು ರಾಜ್ಯ ಕಬ್ಬು ಬೆಳೆಗಾರರ ಸಂಘದಿಂದ ಮೈಸೂರಿನ ನ್ಯಾಯಾಲಯದ ಮುಂದೆ ಇರ್ತಕ್ಕಂಥ ಗಾಂಧಿ ಪ್ರತಿಮೆ ಮುಂಭಾಗ ಏನು ದೆಹಲಿನಲ್ಲಿ ಕೇಂದ್ರ ಸರ್ಕಾರ ಗೋಲಿಬಾರ್ ಮಾಡಿ ನಾಲ್ಕು ಜನಕ್ಕೂ ಹೆಚ್ಚು ಹುತಾತ್ಮರಾಗಿದ್ದಾರೆ. ಏನು ಕೇಂದ್ರ ಸರ್ಕಾರ ನ್ಯಾಯ ಕೇಳಲಿಕ್ಕೆ ದೆಹಲಿಗೆ ಹೋದಂಥ ರೈತರ ಮೇಲೆ ಗುಂಡು ಹಾಕಿ ಕೊಲೆ ಮಾಡಿದ್ದೆ. ಅದಕ್ಕಾಗಿ ನಾವು ನ್ಯಾಯ ಕೇಳಲಿಕ್ಕೆ ಇವತ್ತು ಗಾಂಧಿ ಪ್ರತಿಮೆ ಹಾಗೂ ನ್ಯಾಯಾಲಯದ ಮುಂದೆ ಬಂದಿದ್ವಿ. ಏನು ಈ ದೇಶದಲ್ಲಿ ಕೇಂದ್ರ ಸರ್ಕಾರದ ಪ್ರಧಾನಿ ನರೇಂದ್ರ ಮೋದಿಯವರು ನ್ಯಾಯ ಕೇಳಲಿಕ್ಕೆ ಹೋದಂಥ ರೈತರನ್ನ ದೆಹಲಿಯ ಗಡಿಯಲ್ಲಿ ಒಳಗಡೆ ನುಸುಳದಂತೆ ಮಾಡ್ತಾ ಇದ್ದಾರೆ. ನಾವು ರೈತರು ನ್ಯಾಯ ಕೇಳೋದೇ ತಪ್ಪ? ನಾವು ಈ ರಾ ಈ ದೇಶದ ಪ್ರಧಾನಿಗೆ ಮತ ಕೊಟ್ಟಿರೋದು ಈ ದೇಶದ ರೈತರನ್ನ, ಸಾಮಾನ್ಯ ಜನರನ್ನ ರಕ್ಷಣೆ ಮಾಡಲಿ ಅಂತೇಳಿ. ಇವರು ಏನು ಒಂದು ಗುಂಡಾವರ್ತನೆಯಿಂದ ನಕ್ಸಲೇಟು ಮತ್ತೆ ಡಕಾಯಿತರನ್ನ ನೋಡಿ ಈ ದೇಶದ ಸಾಲ ಮನ್ನಾ ಮಾಡಿ ಸ್ವಾಮಿ, ಏನು ಈ ಒಂದು ರೈತರ ಬೆಳೆಗಳಿಗೆ ಸಂಪೂರ್ಣ ಎಂ ಎಸ್ ಪಿ ಬೆಲೆನ ನಿಗದಿ ಮಾಡಿ ಅಂತ ಕೇಳಲಿಕ್ಕೆ ಹೋದಂಥವ್ರ ಮೇಲೆ ಗುಂಡಾರಿಸಿ ಕೊಲೆ ಮಾಡ್ತಾ ಇದೆ. ಇದು ಕೇಂದ್ರ ಸರ್ಕಾರಕ್ಕೆ ಶೋಭೆ ತರ್ತಕ್ಕಂಥದ್ದಲ್ಲ. ಯಾಕೆ ಅಂತ ಹೇಳಿದ್ರೆ ಈ ದೇಶದಲ್ಲಿ ಏನು ರೈತ ದೇಶದಲ್ಲಿರ್ತಕ್ಕಂಥ ಎಲ್ಲ ಜನತೆಗೆ ಅನ್ನ ಬೆಳೀತಾ ಇದ್ದಾನೆ. ತಾನು ಸಾಲ ಮಾಡಿ ಆತ್ಮಹತ್ಯೆ ಮಾಡ್ಕೊತಾ ಇದ್ರು ಕೂಡ ದೇಶನ ಸುಭಿಕ್ಷವಾಗಿಡ್ಬೇಕು ಅಂತ ಹೇಳ್ತಾ ಇದ್ದಾನೆ.